om shanti.
ನಮ್ಮ ಚಾನೆಲ್ ವಿಡಿಯೋಗಳ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಬಟನ್ಗೆ ಕ್ಲಿಕ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಮೌನ ಮತ್ತು ಶಕ್ತಿ ಸಂಗ್ರಹ. ಮೌನದಲ್ಲಿ ಮಹಾಶಕ್ತಿ ಅಡಗಿದೆ. ಮೌನ ಎಂದರೆ ಏನು? ಮೌನ ಎಂದರೆ ಕೇವಲ ಮಾತು ನಿಲ್ಲಿಸುವುದಲ್ಲ, ಚಿಂತನೆಗಳ ನಿಯಂತ್ರಣ, ಅಂತರಂಗ ಶಾಂತಿ, ಆತ್ಮ ಸ್ವರೂಪದಲ್ಲಿ ಸ್ಥಿರತೆ. ಮುರಳಿ ಹೇಳುತ್ತದೆ, ಮೌನದಲ್ಲಿ ಆತ್ಮ ಶಕ್ತಿಶಾಲಿಯಾಗುತ್ತದೆ. ಹೊರಗಿನ ಶಬ್ದ ಕಡಿಮೆ ಮಾಡಿದಷ್ಟೇ ಸಾಕಾಗುವುದಿಲ್ಲ, ಅಂತರಂಗದ ಶಬ್ದವು ಶಾಂತವಾಗಬೇಕು. ಮೌನದಿಂದ ಬರುವ ಶಕ್ತಿ. ಮೌನ ಅಭ್ಯಾಸ ಮಾಡಿದಾಗ ಮನಸ್ಸು ಸ್ವಚ್ಛವಾಗುತ್ತದೆ, ನಿರ್ಧಾರ ಶಕ್ತಿ ಹೆಚ್ಚುತ್ತದೆ, ವಿಕಾರ ಶಕ್ತಿ ಕಡಿಮೆಯಾಗುತ್ತದೆ, ಸಂಬಂಧಗಳು ಸುಧಾರಿಸುತ್ತವೆ, ಮಾತುಗಳಲ್ಲಿ ತೂಕ ಬರುತ್ತದೆ. ಯಾರು ಹೆಚ್ಚು ಮೌನದಲ್ಲಿರುತ್ತಾರೆ ಅವರ ಮಾತುಗಳಿಗೆ ಹೆಚ್ಚು ಪ್ರಭಾವ ಇರುತ್ತದೆ. ಶಕ್ತಿ ಸಂಗ್ರಹ ಹೇಗೆ? ದಿನವಿಡೀ ನಾವು ಶಕ್ತಿಯನ್ನು ಬಳಸುತ್ತೇವೆ. ಮಾತು, ಚಿಂತನೆ, ಕೆಲಸಗಳಲ್ಲಿ. ಶಕ್ತಿ ಸಂಗ್ರಹಿಸಲು ಪ್ರತಿ 2-3 ಗಂಟೆಗೆ 1 ನಿಮಿಷ ಮೌನ. ನಾನು ಆತ್ಮ ಸ್ಮೃತಿ, ಶಿವತಂದೆಯ ಶಕ್ತಿ ಕಿರಣ ಅನುಭವ, ಅನಗತ್ಯ ಚಿಂತನೆ ಕಡಿಮೆ. ಇದು ಆತ್ಮದ ರೀಚಾರ್ಜ್ ಸಮಯ. ಮೌನಶೀಲ ಆತ್ಮದ ಲಕ್ಷಣ. ಮುಖದಲ್ಲಿ ಶಾಂತಿ, ಮಾತಿನಲ್ಲಿ ಗಂಭೀರತೆ, ಪ್ರತಿಕ್ರಿಯೆ ಬದಲು ಪ್ರತಿಸ್ಪಂದನೆ, ಸ್ಥಿರ ದೃಷ್ಟಿ, ಒಳಗಿನ ಹಗುರತೆ. ಅವರು ಪರಿಸ್ಥಿತಿಯಲ್ಲಿ ಕದಲುವುದಿಲ್ಲ. ಮೌನ ಧ್ಯಾನ ಯೋಗ ಅನುಭವ. ಕಲ್ಪನೆ ಮಾಡಿಕೊಳ್ಳೋಣ. ನಾನು ಶಾಂತ ಸಮುದ್ರದಂತೆ, ಮೇಲಿನ ಅಲೆಗಳು ನಿಲ್ಲುತ್ತಿವೆ, ಒಳಗೆ ಗಾಢ ಶಾಂತಿ. ಶಿವತಂದೆಯ ಶಕ್ತಿ ಸಾಗರದಿಂದ ಕಿರಣಗಳು ಬರುತ್ತಿವೆ. ನಾನು ಶಕ್ತಿ ಸಂಗ್ರಹಿಸುತ್ತಿದ್ದೇನೆ. ನಾನು ಮೌನ, ನಾನು ಶಕ್ತಿಶಾಲಿ. ಗೀತಾ ಜ್ಞಾನ ರತ್ನಗಳು. ಮೌನವೇ ಮಹಾಶಕ್ತಿ. ಕಡಿಮೆ ಮಾತು, ಹೆಚ್ಚು ಪ್ರಭಾವ. ಮೌನದಲ್ಲಿ ನಿರ್ಧಾರ ಸ್ಪಷ್ಟ. ಶಕ್ತಿ ಸಂಗ್ರಹದಿಂದ ವಿಜಯ. ಮೌನಶೀಲ ಆತ್ಮ ನಿರ್ಭಯ. ಚಿಕ್ಕ ಉದಾಹರಣೆ.
ಒಂದು ಮೊಬೈಲ್ ದಿನವಿಡೀ ಬಳಸಿದರೆ ಚಾರ್ಜ್ ಕಡಿಮೆಯಾಗುತ್ತದೆ. ಚಾರ್ಜ್ ಮಾಡದಿದ್ದರೆ ಅದು ನಿಂತು ಹೋಗುತ್ತದೆ. ಹಾಗೆಯೇ ಆತ್ಮ, ಮೌನವೇ ಚಾರ್ಜರ್. ಸ್ಲೋಗನ್: ಮೌನದಲ್ಲಿರುವ ಆತ್ಮ ಸದಾ ಮಹಾಶಕ್ತಿಶಾಲಿ. ಸಾಕ್ಷಿ ಭಾವ ದೃಷ್ಟ ಆಗಿ ಬದುಕುವ ರಾಜಯೋಗ ಮುರಳಿ ಆಧಾರಿತ ಗೀತಾ ಜ್ಞಾನ ಮುಖ್ಯ ವಿಚಾರ. ಗೀತೆಯಲ್ಲಿ ಶ್ರೀಕೃಷ್ಣನು ಅರ್ಜುನನಿಗೆ ಹೇಳುತ್ತಾನೆ, ತನ್ನನ್ನು ಆತ್ಮ ಎಂದು ತಿಳಿದು ದೇಹ ಸಂಬಂಧಗಳ ಪಾತ್ರವನ್ನು ಸಾಕ್ಷಿಯಾಗಿ ನೋಡು. ಮುರಳಿಯಲ್ಲಿಯೂ ಬಾಬಾ ಹೇಳುತ್ತಾರೆ, ಸಾಕ್ಷಿಭಾವದಲ್ಲಿ ಇರುವುದು ಎಂದರೆ ಘಟನೆಗಳನ್ನು ನೋಡುವುದು, ಆದರೆ ಅವುಗಳಲ್ಲಿ ಒಳಗಾಗದೇ ಇರುವುದು. ಇಂದಿನ ಜ್ಞಾನ ಮುತ್ತುಗಳು: ನಾನು ದೇಹವಲ್ಲ, ನಾನು ಶಾಂತ ಸ್ವರೂಪ ಆತ್ಮ. ಜೀವನ ಒಂದು ನಾಟಕ, ನಾನು ಪಾತ್ರಧಾರಿ. ಸಂತೋಷ ದುಃಖಗಳು ಸೀನ್ಗಳು ಮಾತ್ರ. ಪ್ರತಿಯೊಬ್ಬರೂ ತಮ್ಮ ಸಂಸ್ಕಾರದಿಂದ ನಡೆದುಕೊಳ್ಳುತ್ತಾರೆ. ಕೋಪ ಬಂದರೂ ನಾನು ನೋಡುವವನು, ಪ್ರಶಂಸೆ ಬಂದರೂ ನಾನು ಸ್ಥಿರ, ನಿಂದೆ ಬಂದರೂ ನಾನು ಅಚಲ. ಸಾಕ್ಷಿ ಭಾವದಲ್ಲಿ ಇದ್ದರೆ ಮನಸ್ಸು ಶುದ್ಧವಾಗುತ್ತದೆ. ಸಮಸ್ಯೆಗಳು ಬಂದಾಗ ಇದು ಕೂಡ ಒಂದು ಸೀನ್ ಎಂದು ನೆನೆಸು. ರಾಜಯೋಗ ಅಭ್ಯಾಸದಿಂದ ಸಾಕ್ಷಿಭಾವ ಸುಲಭವಾಗುತ್ತದೆ. ರಾಜಯೋಗ ಮೆಡಿಟೇಷನ್ ಅಭ್ಯಾಸ. ಶಾಂತವಾಗಿ ಮನಸ್ಸು, ನಾನು ಶಾಂತ ಆತ್ಮ ಎಂದು ನೆನಪು ಮಾಡಿರಿ. ಎಲ್ಲ ಘಟನೆಗಳನ್ನು ದೂರದಿಂದ ನೋಡುವಂತೆ ಅನುಭವಿಸಿರಿ. ಪರಮಾತ್ಮನ ಬೆಳಕು ನನ್ನನ್ನು ಸ್ಥಿರಗೊಳಿಸುತ್ತಿದೆ ಎಂದು ಭಾವಿಸಿರಿ. ಮನಸ್ಸು ತಂಪಾಗುತ್ತದೆ, ಹೃದಯ ಹಗುರವಾಗುತ್ತದೆ. ಪ್ರತಿದಿನ 5 ನಿಮಿಷ ಸಾಕ್ಷಿಭಾವ ಅಭ್ಯಾಸ ಮಾಡಿದರೆ ಮನಸ್ಸು ಬಲವಾಗುತ್ತದೆ. ಚಿಕ್ಕ ಆತ್ಮೀಯ ಕಥೆ. ಒಬ್ಬ ರಾಜನಿಗೆ ಯುದ್ಧದಲ್ಲಿ ಸೋಲು ಕಂಡಾಗ ದುಃಖವಾಯಿತು. ಒಬ್ಬ ಋಷಿ ಹೇಳಿದ, ರಾಜನೇ, ಇದು ಕೂಡ ಒಂದು ಸೀನ್ ಮಾತ್ರ. ಅವನು ಅರ್ಥ ಮಾಡಿಕೊಂಡು ಸ್ಥಿರನಾದ. ಮುಂದೆ ಜಯ ಸಿಕ್ಕಾಗಲೂ ಋಷಿ ಹೇಳಿದ, ಇದು ಕೂಡ ಒಂದು ಸೀನ್ ಮಾತ್ರ. ರಾಜನು ಅರಿತ, ನಾನು ಸೀನ್ ಅಲ್ಲ, ನಾನು ದೃಷ್ಟ. ಇಂದಿನ ಸಂದೇಶ: ಜೀವನದಲ್ಲಿ ಏನು ಬಂದರೂ ಸಾಕ್ಷಿಯಾಗಿ ನೋಡಿ. ಅಂದಾಗ ಶಾಂತಿ ಕಳೆದು ಹೋಗುವುದಿಲ್ಲ. ರಾಜಯೋಗಿ ಎಂದರೆ ಪರಿಸ್ಥಿತಿಗಳಿಂದ ಪ್ರಭಾವಿತರಾಗದವರು.
ಸಂಸ್ಕಾರ ಪರಿವರ್ತನೆ, ಆತ್ಮ ಶುದ್ಧೀಕರಣ, ರಾಜಯೋಗ, ಮುರಳಿ ಆಧಾರಿತ ಗೀತಾ ಜ್ಞಾನ. ಇಂದಿನ ತಾತ್ಪರ್ಯ ಗೀತೆಯಲ್ಲಿ ಹೇಳುತ್ತದೆ, ಉದ್ಧರೇತ್ ಆತ್ಮನಾತ್ಮಾನಂ, ತನ್ನ ಆತ್ಮವನ್ನು ತಾನೇ ಎತ್ತಿಕೊಳ್ಳಬೇಕು. ಮುರಳಿಯಲ್ಲಿ ಬಾಬಾ ಹೇಳುತ್ತಾರೆ, ಮಕ್ಕಳೇ, ಸಂಸ್ಕಾರ ಬದಲಾವಣೆ ರಾಜಯೋಗದಿಂದ ಮಾತ್ರ ಸಾಧ್ಯ. ಹಳೆಯ ಸಂಸ್ಕಾರಗಳು ಕೋಪ, ಅಹಂಕಾರ, ಅಸೂಯೆ ಆತ್ಮದ ಮೇಲೆ ಮಣ್ಣಿನಂತೆ ಜಮಾಯಿಸಿವೆ. ರಾಜಯೋಗವು ಆ ಮಣ್ಣನ್ನು ತೊಳೆಯುವ ದಿವ್ಯ ಬೆಳಕು. ಇಂದಿನ ಜ್ಞಾನ ಮುತ್ತುಗಳು. ನಾನು ಶುದ್ಧ, ಶಾಂತ, ಪವಿತ್ರಾತ್ಮ. ಕೋಪಗಳು ನನ್ನ ಸ್ವಭಾವವಲ್ಲ, ಅವು ಹಳೆಯ ಸಂಸ್ಕಾರಗಳು. ಕೋಪ ಬಂದಾಗ ಇದು ಹಳೆಯ ದಾಖಲೆ ಎಂದು ಅರಿತುಕೊಳ್ಳಿ. ಪ್ರತಿಯೊಬ್ಬ ಆತ್ಮವು ಮೂಲತಃ ಸತ್ಯ, ಶಾಂತ ಸ್ವರೂಪ. ಪರಮಾತ್ಮನ ನೆನಪು ಸಂಸ್ಕಾರ ಶುದ್ಧೀಕರಣದ ಅಗ್ನಿ. ತಪ್ಪು ಮಾಡಿದಾಗ ನೈರಾಶ್ಯ ಬೇಡ, ಜಾಗೃತಿ ಬೇಕು. ಪ್ರತಿದಿನ ಸ್ವಪರಿಶೀಲನೆ, ಸೆಲ್ಫ್ ಚೆಕ್ ಅಗತ್ಯ. ಮನಸ್ಸು ಶುದ್ಧವಾದರೆ ಮಾತು, ಕರ್ಮ ಶುದ್ಧವಾಗುತ್ತದೆ. ಸಂಸ್ಕಾರ ಬದಲಾವಣೆ ನಿಧಾನವಾದರೂ ನಿಶ್ಚಿತ. ರಾಜಯೋಗಿ ಎಂದರೆ ತನ್ನ ಮನಸ್ಸಿನ ಮೇಲೆ ವಿಜಯಿ. ರಾಜಯೋಗ ಅಭ್ಯಾಸ ಸಂಸ್ಕಾರ ಪರಿವರ್ತನೆ. ಶಾಂತವಾಗಿ ಇದ್ದು ನಾನು ಬೆಳಕಿನ ಆತ್ಮ ಎಂದು ಅನುಭವಿಸಿರಿ. ಹಳೆಯ ದುರ್ಬಲ ಸಂಸ್ಕಾರವನ್ನು ಮನಸ್ಸಿನಲ್ಲಿ ನೆನೆಸಿರಿ. ಈಗ ಪರಮಾತ್ಮನ ಶುಭ್ರ ಬೆಳಕು ನನ್ನನ್ನು ಶುದ್ಧಗೊಳಿಸುತ್ತಿದೆ ಎಂದು ಭಾವಿಸಿರಿ. ಆ ದುರ್ಬಲತೆ ಕರಗುತ್ತಾ ಹೋಗುತ್ತಿದೆ ಎಂದು ತಿಳಿಯಿರಿ. ಹೊಸ ಶಕ್ತಿ, ಶಾಂತಿ, ಸಹನೆ, ಪ್ರೀತಿ ತುಂಬುತ್ತಿದೆ. ಪ್ರತಿದಿನ 7 ನಿಮಿಷ ಈ ಅಭ್ಯಾಸ ಮಾಡಿ. ಚಿಕ್ಕ ಆತ್ಮೀಯ ಕಥೆ. ಒಬ್ಬ ಕಲ್ಲುಗಾರನ ಬಳಿ ಕಚ್ಚಾ ಕಲ್ಲು ಇತ್ತು. ಅವನು ಅದನ್ನು ನಿಧಾನವಾಗಿ ಕತ್ತರಿಸಿ ಶಿಲ್ಪವನ್ನಾಗಿ ಮಾಡಿದರು. ಒಬ್ಬನು ಕೇಳಿದ, ಹೇಗೆ ಸುಂದರ ಮೂರ್ತಿ ಮೂಡಿತು? ಅವನು ಹೇಳಿದ, ಅವಶ್ಯವಿಲ್ಲದ ಭಾಗವನ್ನು ತೆಗೆದು ಹಾಕಿದೆ. ಆತ್ಮದಲ್ಲಿರುವ ದುರ್ಬಲತೆಗಳನ್ನು ತೆಗೆದರೆ ದಿವ್ಯ ಸ್ವರೂಪ ಹೊರಹೊಮ್ಮುತ್ತದೆ. ಇಂದಿನ ಸಂದೇಶ: ಸಂಸ್ಕಾರ ಬದಲಾವಣೆ ಸಾಧ್ಯ. ರಾಜಯೋಗವೇ ಆತ್ಮಶುದ್ಧೀಕರಣದ ಮಾರ್ಗ. ತಾಳ್ಮೆ, ನಿಯಮಿತ ಅಭ್ಯಾಸ, ಪರಿವರ್ತನೆ. ಈ ವಿಡಿಯೋ ಇಷ್ಟವಾದಲ್ಲಿ ಹೆಚ್ಚಿನ ವಿಡಿಯೋಗಳ ಮಾಹಿತಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ತಮಗೆ ವಿಡಿಯೋ ನೋಟಿಫಿಕೇಷನ್ ಸಿಗ್ತಾ ಇರುವುದು. ಧನ್ಯವಾದಗಳು.